ಓ ದಾಸರೇ,
ಯಾರಿದು? ಇಲ್ಲ ಧ್ವನಿ. ಯಾರಿದು?
ದಾಸರೇ, ನಾವು ಅಳಿಲುಗಳು. ನಿಮ್ಮ ಮನೆಯ ಮುಂದಿನ ಮರದಲ್ಲಿ ನಮ್ಮ ಬಿಡಾರ.
ಏ ಅಳಿಲುಗಳ, ಏನ್ ನಿಮ್ ಗಲಾಟೆ? ನಟ್ಸು ಬಿಟ್ಸು ಹಣ್ಣು ಹಂಪ್ಲು ತಿನ್ಕೊಂಡು ಮರದ ಮೇಲೆ ಹಾಯಾಗಿರೋದ್ ಬಿಟ್ಟು ಇಲ್ಲಿ ಯಾಕ್ರೋ ಬಂದ್ ನನ್ ತಲೆ ತಿಂತಾ ಇದ್ದೀರಾ? ಮತ್ತೆ ನನ್ ಹರಿಕತೆ ಪ್ರಾಕ್ಟೀಸ್ನೂ ಹಾಳು ಮಾಡ್ತಾ ಇದ್ದೀರಾ.
ನನಗೆ ಒಂದು ಡೌಟು.
ನಂಗೂ ಸಹ ಅದೇ ಡೌಟು.
ಹ್ಮ್, ಏನ್ ನಿಮ್ ಡೌಟು?
ನಮ್ಮ ಅಜ್ಜ ಅಳಿಲು ಹೇಳುತ್ತಾ ಇದ್ರು, ನಮ್ಮ ಬೆನ್ನ ಮೇಲೆ ಮೂರ್ ಪಟ್ಟಿ ರಾಮ ಬೆಣ್ಣೆ ಸವಾರಿಯಿಂದ ಬಂದಿದ್ದಂತೆ. ಹೌದಾ?
ಹೌದಾ?
ಓ, ಇದೆಲ್ಲ ನಿಮಗ್ ಗೊತ್ತಾ? ಹೌದು ಹೌದು, ಇದು ರಾಮ ಸೇತುವೆ ಕಟ್ಟೋ ಪ್ರಸಂಗದಲ್ಲಿ ಹೀಗೆ ಒಂದ್ ಕತೆ ಇದೆ.
ನಿಮಗೆ ಎಲ್ಲ ತುಂಬಾ ತುಂಬಾ ಕತೆಗಳು ಗೊತ್ತಲ್ವಾ? ಹೇಳಿ, ಅದು ಹೇಗೆ ಅಂತ.
ನನಗೆ ರಾಮನ ಬಗ್ಗೆನೂ ಹೇಳಿ.
ಸಮಾಧಾನ ಸಮಾಧಾನ. ಈ ಕಾಲದಲ್ಲಿ ಅದು ಅಳಿಲುಗಳಾಗಿ ರಾಮಾಯಣದ ಬಗ್ಗೆ ಕೇಳಿದರೆ ಹೇಳೋದಕ್ಕಾಗಲ್ಲ ಅನ್ನಕ್ಕಾಗತ್ತಾ? ನಿಮಗೆ ರಾಮ ಸೇತುವೆ ಪ್ರಸಂಗ ಹೇಳಬೇಕು. ಅದಕ್ಕೂ ಮುಂಚೆ ಸ್ವಲ್ಪ ರಾಮನ ಬಗ್ಗೆನೂ ಹೇಳಬೇಕು. ಬನ್ನಿ ಹೇಳ್ತೇನೆ. ತ್ರೇತಾಯುಗದಲ್ಲಿ ದಶರಥ ಮಹಾರಾಜ ಮತ್ತು ಕೌಸಲ್ಯ ಮಹಾರಾಣಿಗೆ ಮಗನಾಗಿ ಶ್ರೀರಾಮಚಂದ್ರ ಅವತರಿಸಿದ. ರಾಮನ ಅವತಾರ ಲಕ್ಷ್ಮಣ, ಭರತ, ಶತ್ರುಘ್ನರ ಜೊತೆ ಲೋಕ ಕಲ್ಯಾಣಕ್ಕಾಗಿ ಆಯಿತು. ರಾಮನ ವಿದ್ಯಾಭ್ಯಾಸ ವರಗುರು ವಿಶ್ವಾಮಿತ್ರರ ಬಳಿ ಆಯಿತು. ದುರ್ಜನ ಸಂಹಾರ, ಅಹಲ್ಯೆಗೆ ಅಭಯ ನೀಡಿದ್ದೂ ಆಯಿತು. ಹಾಗೆಯೇ ಬಲರಾಮ ಯುವರಾಮನಾದಾಗ ಸ್ವಯಂವರದಲ್ಲಿ ಶಿವಧನಸ್ಸು ಮುರಿದು ಸೀತಾಪರಿಣಯವೂ ಆಯಿತು. ನಂತರ ಮಲತಾಯಿ ಕೈಕೆಯ ದುರ್ಬುದ್ಧಿಯಿಂದ ರಾಮನಿಗೆ ವನವಾಸ ಆಯಿತು. ಹೀಗಿದ್ದಾಗ ಒಂದು ದಿನ ಏನಾಯಿತು ಅಂದರೆ, ಲಕ್ಷ್ಮಣನ ಮೇಲೆ ಆಸೆಯಿಂದ ಶೂರ್ಪನಖಿ ಬರುತ್ತಾಳೆ. ಲಕ್ಷ್ಮಣ ಅವಳ ಮೂಗು ಕೊಯ್ದು ಕಳುಹಿಸುತ್ತಾನೆ. ತಂಗಿಯಾದ ಅವಮಾನದಿಂದ ಕೋಪಗೊಂಡ ರಾವಣ ಮಾರೀಚನನ್ನು ಕಳುಹಿಸುತ್ತಾನೆ. ಅವನು ಮಾಯಾಜಿಂಕೆಯಾಗಿ ಸೀತೆಯ ಗಮನ ಸೆಳೆಯುತ್ತಾನೆ.
ಅರರೇ, ಅದೇನದು? ಓ, ಬಂಗಾರದ ಜಿಂಕೆ.
ಅದರ ಜೊತೆ ಆಟ ಆಡಬೇಕು ಅನಿಸುತ್ತಿದೆ ಎಲ್ಲ, ಆದರೆ ಅದು ಹೆದರಿ ಓಡುತ್ತಿದೆ. ಬಾ ಜಿಂಕೆ, ಹಣ್ಣು ಕೊಡುತ್ತೇನೆ, ಸಿಹಿಯೂ ಕೊಡುತ್ತೇನೆ. ಆರ್ಯ, ಆ ಜಿಂಕೆಯನ್ನು ನೋಡಿ, ಎಷ್ಟು ಚೆನ್ನಾಗಿದೆ. ನನಗೆ ಅದು ತಂದು ಕೊಡುವಿರಾ?
ಬೇಡ ಸೀತೆ, ಬೇಡ. ಆಸೆ ದುಃಖಕ್ಕೆ ಕಾರಣವಾಗುತ್ತದೆ. ಆ ಜಿಂಕೆಯ ಆಸೆ ಬಿಟ್ಟು ಬಿಡು.
ನೀವಿಬ್ಬರು ಕಾಡಿನಲ್ಲಿ ಹಣ್ಣು ಹಂಪಲು ಗಡ್ಡೆ ಗೆಣಸು ತರಲು ಹೋದಾಗ ನಾನೊಬ್ಬಳೇ ಇರುವಾಗ ನನಗೆ ಬೇಸರ ಆಗುತ್ತದೆ. ಈ ಚಂದದ ಜಿಂಕೆ ಇದ್ದರೆ ನನಗೂ ಬೇಸರ ಕಳೆಯುತ್ತದೆ.
ಅತ್ತಿಗೆ, ಇದು ಮಾಯಾ ಜಿಂಕೆ ಎಂದು ಅನಿಸುತ್ತಿದೆ.
ಇಲ್ಲ, ನನಗೆ ಬೇಕೇ ಬೇಕು.
ಆಯಿತು ಸೀತೆ. ಲಕ್ಷ್ಮಣ, ನಿನ್ನ ಅತ್ತಿಗೆಯನ್ನು ಜೋಪಾನವಾಗಿ ನೋಡಿಕೊಂಡು ಕಾವಲಾಗಿ ಇಲ್ಲೇ ಇರು, ಎಲ್ಲೂ ಹೋಗಬೇಡ.
ಸೀತೆಯ ಹಠಕ್ಕೆ ಮಣಿದು ರಾಮ ಮಾಯಮೃಗವನ್ನು ಅರಸುತ್ತಾ ಕಾಡಿನ ಕಡೆಗೆ ಹೋದನು. ರಾಮ ಹೂಡಿದ ಬಾಣಕ್ಕೆ ಮಾಯಾಮೃಗದೊಳಗಿನ ಮಾರೀಚ ಸತ್ತು ಬೀಳುತ್ತಾ, ಹೇ ಲಕ್ಷ್ಮಣ, ಹೇ ಲಕ್ಷ್ಮಣ ಎಂದು ರಾಮನ ಧ್ವನಿಯಲ್ಲಿ ಕೂಗಿದ. ಗಾಬರಿಗೊಂಡ ಸೀತೆ ಲಕ್ಷ್ಮಣನಿಗೆ ಹೀಗೆ ಹೇಳುತ್ತಾಳೆ.
ಲಕ್ಷ್ಮಣ, ಲಕ್ಷ್ಮಣ, ಕೇಳಿದೀಯಾ? ಅದು ನಿನ್ನ ಅಣ್ಣನ ಧ್ವನಿಯಂತಿದೆ. ನನಗೆ ತುಂಬಾ ಭಯವಾಗುತ್ತಿದೆ.
ಹೆದರಬೇಡಿ ಅತ್ತಿಗೆ, ಹೆದರಬೇಡಿ. ಸಾಕ್ಷಾತ್ ನಾರಾಯಣನ ಸ್ವರೂಪವಾದ ನನ್ನ ಅಣ್ಣನಿಗೆ ಯಾರು ಏನು ಮಾಡಲಾರರು.
ಇಲ್ಲ ಲಕ್ಷ್ಮಣ, ಇಲ್ಲ, ನನಗೆ ತುಂಬಾ ಭಯವಾಗುತ್ತಿದೆ. ಹೋಗು, ಹೋಗು ಲಕ್ಷ್ಮಣ, ಹೋಗು.
ಆಯ್ತು ಅತ್ತಿಗೆ, ಆದರೆ ಒಂದು ವಿಷಯ, ನೀವು ಯಾವುದೇ ಕಾರಣಕ್ಕೂ ಈ ರೇಖೆಯನ್ನು ದಾಟಬೇಡಿ. ನಾನಿನ್ನು ಹೊರಡುತ್ತೇನೆ.
ಹೀಗೆ ರಾಮ ಲಕ್ಷ್ಮಣರಿಲ್ಲದೆ ಸೀತೆ ಕುಟೀರದಲ್ಲಿ ಒಂಟಿಯಾಗಿದ್ದಾಗ ರಾವಣ ಬ್ರಾಹ್ಮಣನ ವೇಷದಲ್ಲಿ ಅಲ್ಲಿಗೆ ಬರುತ್ತಾನೆ.
ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ.
ಪೂಜ್ಯರೇ ನಮಸ್ಕಾರ. ನಿಮ್ಮ ಆಗಮನದಿಂದ ನಮ್ಮ ಕುಟೀರ ಪಾವನವಾಗಲಿ. ದಯವಿಟ್ಟು ಒಳಗೆ ಬಂದು ನಮ್ಮ ಭಿಕ್ಷೆ ಶ್ರೀ.
ಹೀಗೆ ರಾವಣ ಸೀತೆಯನ್ನು ಲಕ್ಷ್ಮಣ ಹಾಕಿದ ರೇಖೆಯನ್ನು ದಾಟುವಂತೆ ಮಾಡಿ ಅಪಹರಿಸುತ್ತಾನೆ. ರಕ್ಷಣೆಗೆ ಬಂದ ಜಟಾಯುವನ್ನು ಕೊಂದು ಸೀತೆಯನ್ನು ಲಂಕೆಗೆ ಹೊತ್ತೊಯ್ಯುತ್ತಾನೆ. ಸೀತೆಯ ಅಗಲಿಕೆಯಿಂದ ನೊಂದ ರಾಮ ಅವಳನ್ನು ಅರಸುತ್ತಾ ಕಿಷ್ಕಿಂಧೆಗೆ ಬರುತ್ತಾನೆ. ಅಲ್ಲಿ ತಮ್ಮನಾದಂತ ಸುಗ್ರೀವನಿಗೆ ಮೋಸ ಮಾಡಿದ ವಾಲಿಯನ್ನು ಕೊಂದು ಸುಗ್ರೀವನನ್ನು ರಕ್ಷಿಸುತ್ತಾನೆ.
ಏ
ಏ ಅಳಿಲುಗಳೇ, ಇಲ್ಲಿ ಕೇಳಿ. ನಿಮ್ಮ ಬೆನ್ನ ಮೇಲೆ ಮೂರು ಗೆರೆಯ ಗುರುತಿಗೆ ಕಾರಣವಾದ ಪ್ರಸಂಗಕ್ಕೆ ನಾವೀಗ ಹತ್ತಿರ ಬಂದಿದ್ದೇವೆ.
ಶ್ರೀರಾಮ ಬಂದು ಆ ಕೆಟ್ಟ ದುಷ್ಟ ವಾಲಿಯನ್ನು ಕೊಂದು ನಮ್ಮ ರಾಜ ಸುಗ್ರೀವರನ್ನು ಕಾಪಾಡಿದರು.
ಅದಕ್ಕೆ ನಾವು ರಾಮ ಸಹಾಯಕ್ಕಾಗಿ ಸೀತೆಯನ್ನು ಹುಡುಕುತ್ತಾ ಸಮುದ್ರ ತೀರದವರೆಗೂ ಬಂದಿದ್ದೇವೆ.
ನಮ್ಮ ನಾಯಕ ಹನುಮಂತ ಹಾರಿ ಆ ಕಡೆ ಲಂಕೆಯಲ್ಲಿ ಸೀತಾಮಾತೆ ಇದ್ದಾರೆ ಅಂತ ಮಾಹಿತಿ ಕೊಟ್ಟಾಗಿದೆ.
ಹೇಳಿದಾಯ್ತು ಅಲ್ವಾ, ಬನ್ನಿ ಹೋಗೋಣ. ಹೇಗೆ ಹೋಗುತ್ತೀಯ ಮಗ? ನೀರಲ್ಲಿ ಮುಳುಗಿ ಹೋಗುತ್ತೀಯ.
ಹಾರಿ ಹೋಗಲಿಕ್ಕೆ ನೀನೇನು ನಮ್ಮ ನಾಯಕ ಆಂಜನೇಯನ?
ಹಾಗಾದ್ರೆ ಏನು ಮಾಡೋದು? ಇಷ್ಟು ಸೈನ್ಯದ ಸಮೇತ ಹೋಗಿ ರಾವಣನ ಮೇಲೆ ಯುದ್ಧ ಮಾಡೋದಕ್ಕೆ ಲಂಕೆಗೆ ಹೋಗಲು ನಾವು ಸೇತುವೆ ಕಟ್ಟಲೇಬೇಕು.
ಕಟ್ಟಿದರೆ ಆಯ್ತು, ಅದೇನು
ಬಂಡೆಗಳು ತಂದು ನೀರಿಗೆ ಹಾಕಿ ಕಟ್ಟಿದರೆ ಆಯ್ತು.
ಎಷ್ಟೋ ಬಂಡೆಗಳು ಹಾಕಿದರೂ ನೀರಿನಲ್ಲಿ ಮುಳುಗುತ್ತಾ ಇದೆ. ಹೀಗಾದರೆ ನಾವು ಸೇತುವೆ ಕಟ್ಟಿ ಲಂಕೆಗೆ ಹೋಗೋದು ಯಾವಾಗ?
ನಾವು ಲಂಕೆಗೆ ಹೋಗುವವರೆಗೆ ರಾವಣನ ಹಲ್ಲು ಉದುರಿ ಮುದುಕ ಆಗಿರುತ್ತಾನೆ.
ಹಾಗಾದ್ರೆ ಏನು ಮಾಡೋದು?
ಬನ್ನಿ ಬನ್ನಿ, ನಮ್ಮ ನಾಯಕ ಹನುಮಂತನನ್ನು ಕೇಳೋಣ.
ಎಲ್ಲ ಬಂಡೆಗಳು ಮುಳುಗೋಗ್ತಾ ಇದೆ, ಇದಕ್ಕೆ ಏನಾದ್ರೂ ಉಪಾಯ ಹೇಳಿ.
ಬನ್ನಿ ಮಿತ್ರರೇ ಬನ್ನಿ, ನಮ್ಮ ಶಕ್ತಿಗೆ ಮೀರಿದ ಕೆಲಸಕ್ಕೆ ಸಹಾಯ ಬೇಕಾದಲ್ಲಿ ನಾವು ದೇವರ ಮೊರೆ ಹೋಗಬೇಕಾಗುತ್ತದೆ. ನಮ್ಮೆಲ್ಲರ ದೇವರು ರಾಮ. ಅವರ ಬಲ ಒಂದಿದ್ದರೆ ಸಾಕು, ಎಲ್ಲವೂ ಸುಸೂತ್ರವಾಗುತ್ತದೆ. ಈಗ ನಾನು ಹೇಳಿಕೊಟ್ಟಂತೆ ಹೇಳಿ. ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ,
ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ.
ನೋಡಿ ಗೆಳೆಯರೇ, ಈ ಬಂಡೆಯ ಮೇಲೆ ನಾನು ನನ್ನ ರಾಮನ ಹೆಸರು ಬರೆದಿದ್ದೇನೆ. ಹೌದು, ಜೈ ಶ್ರೀರಾಮ್ ಎಂದು ಬರೆದಿದ್ದೇನೆ. ಈಗ ಎಲ್ಲರೂ ಹೇಳಿ ಜೈ ಶ್ರೀರಾಮ್.
ನೀವು ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಾ, ಇದು ನೀರಿನ ಮೇಲೆ ತೇಲುತ್ತಾ ಇದೆ. ಮಧ್ಯೆ ಮಧ್ಯೆ ಮರಳು ಮಣ್ಣು ಸೇರಿಸಿ ಸೇತುವೆ ಕಟ್ಟೋಣ ಬನ್ನಿ.
ಅರೆರೇ, ಹೌದು, ಎಲ್ಲವೂ ರಾಮ ಮಹಿಮೆ. ಜೈ ಶ್ರೀರಾಮ್. ಕಪಿಯಣ್ಣಂದಿರ ಕಪಿಯಣ್ಣಂದಿರ, ಶ್ರೀರಾಮನ ಸೇವೆಗೆ ನಮಿಗೂ ಅವಕಾಶ ಕೊಡಿ.
ಏ ಸಣ್ಣ ಅಳಿಲೆ, ನೀನು ಹೇಗೆ ಸಹಾಯ
ಕೊಂಡು ಮರಳಲ್ಲಿ ಹೊರಳಾಡುತ್ತೇನೆ. ನಂತರ ಸೇತುವೆ ಬಂಡೆಗಳ ಮಧ್ಯ ಬಂದು ಮೈಯೊದರುತ್ತೇನೆ. ಮೈಯಲ್ಲಿ ಅಂಟಿಕೊಂಡಿರುವ ಮರಳು ಅಲ್ಲಿ ಅದುರುತ್ತದೆ. ನನ್ನ ಕೈಲಾದ ಸಹಾಯ ನಾನು ಮಾಡುತ್ತೇನೆ.
ಭಲೆ ಭಲೆ, ಮೆಚ್ಚಿದೆ. ನಿನ್ನ ಸೇವೆ ಸದಾ ನೆನಪಿನಲ್ಲಿ ಉಳಿದುಕೊಳ್ಳಲಿ.
ಹೀಗೆ ನಿನ್ನ ಪೂರ್ವಜರು ಸೇತುವೆ ಕಟ್ಟಲು ಶ್ರೀರಾಮನಿಗೆ ಸಹಾಯ ಮಾಡಿದ್ದಕ್ಕೆ
ಮಾಡಿದಕ್ಕೆ
ಶ್ರೀರಾಮ ಕೃತಜ್ಞತೆಗೆ ಅಳಿಲಿನ ಬೆನ್ನು ಸವರುತ್ತಾನೆ. ಅಂದಿನಿಂದ ನಿಮ್ಮ ಅಳಿಲುಗಳ ಬೆನ್ನ ಮೇಲೆ ಮೂರು ಪಟ್ಟಿ ಬಂದಿದೆ.
ಆ, ನಂಗೆ ಕತೆ ಮತ್ತು ಕಾರಣ ಗೊತ್ತಾಯ್ತು. Thanks ದಾಸರೇ.
ಆಯ್ತು ಅಳಿಲೆ, ಹೋಗಿ ಬಾ.
ದಾಸರೇ, ಏನಾಯಿತು ಹೇಳಿ?
ಮುಂದೇನಾಯ್ತು ಅಂದರೆ, ಸೇತುವೆ ಕಟ್ಟಿದ ಮೇಲೆ ರಾಮ ರಾವಣರ ಯುದ್ಧ ನಡೆಯುತ್ತದೆ. ರಾಮನ ಬ್ರಹ್ಮಾಸ್ತ್ರಕ್ಕೆ ರಾವಣ ಸತ್ತು ಬೀಳುತ್ತಾನೆ. ರಾಮ ಸೀತೆ ಒಂದಾಗುತ್ತಾರೆ. ಈ ಕಥೆ ನೋಡಿದ ಆನಂದಿಸಿದ ಎಲ್ಲರಿಗೂ ನಮೋ ನಮಃ. ಜೈ ಶ್ರೀರಾಮ್.
ನೀವು ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ಸುಂದರ ವಿಗ್ರಹ ಶ್ಯಾಮ, ಗಂಗಾ ತುಳಸಿ ಶಾಲಗ್ರಾಮ, ಭದ್ರಗಿರೀಶ್ವರ ಸೀತಾರಾಮ, ಭರತಜನ ಪ್ರಿಯ ಸೀತಾರಾಮ.
ಜಾನಕಿ ರಮಣ ಸೀತಾರಾಮ ಜಯ ಜಯ ರಾಘವ ಸೀತಾರಾಮ, ರಘುಪತಿ ರಾಘವ ರಾಜಾ ರಾಮ, ಪತಿತ ಪಾವನ ಸೀತಾರಾಮ, ಪತಿತ ಪಾವನ ಸೀತಾರಾಮ, ಪತಿತ ಪಾವನ ಸೀತಾರಾಮ.